ಮಳೆಯ ಕಾಲದ ಮುಸುಕಿನ ಬೆಳಗ್ಗೆ ಬೆಂಗಳೂರು ನಗರದಲ್ಲಿ ಮಳೆ ಹನಿಯ ತಂಪು ಆವರಿಸಿತ್ತು. ಮಂಜಿನ ತುದಿಗಳಲ್ಲಿ ಮಿಂಚಿದಂತೆ ಹೊಸ ಮದುವೆಯ ಜೀವನಕ್ಕೆ ಕಾಲಿಟ್ಟಿದ್ದ ಆದಿತ್ಯ ಮತ್ತು ಅನುಶ್ರೀ. ಆದರೆ ಅವರ ಮನಸ್ಸುಗಳಲ್ಲಿ ಮಳೆ ಬರುವ ಮುನ್ನದ ಮಂಜುಗಳಂತೊಂದು ದೂರ, ಒಂದು ಅಂತರ ಹಚ್ಚಿಕೊಂಡಿತ್ತು. ಆದಿತ್ಯ ಒಬ್ಬ ಪ್ರಾಮಾಣಿಕ I T engineer ಆಗಿದ್ದ. ಕೆಲಸವೇ ಅವನ ಪ್ರಪಂಚ ಆಗಿತ್ತು. ಅನುಶ್ರೀ ಸೌಮ್ಯ, ಭಾವನಾತ್ಮಕ ಮತ್ತು ಕನಸುಗಾರ್ತಿ. ಕಾಲೇಜಿನಲ್ಲಿ ಸಾಹಿತ್ಯ, ಕಲೆ ಮತ್ತು ಸಂಗೀತವೇ ಅವಳ ಜಗತ್ತು ಆಗಿತ್ತು. ಇವರ ಮದುವೆ ಪ್ರೀತಿಯಲ್ಲ, ಕುಟುಂಬದವರ ಒತ್ತಾಯದಲ್ಲಿ ನಡೆದ ಅರೇಂಜ್ ಮ್ಯಾರೇಜ್. ಮೊದಲ ಭೇಟಿಯಲ್ಲಿ ಇಬ್ಬರು ಅಷ್ಟು ಮಾತಾಡಲಿಲ್ಲ. ಆದಿತ್ಯ ಸರಳವಾಗಿ ಸರಿ, ಹೌದು ಅನ್ನುವುದರಲ್ಲೇ ಅವನ ಮಾತು ಮುಗಿಸಿದ್ದ. ಅನುಶ್ರೀಯೂ ಕೂಡ ಅಷ್ಟೇ. ಅನುಶ್ರೀ ಮನದೊಳಗೆ ಹಿಂಜರಿತದಿಂದ ಈ ಸಂಬಂಧವನ್ನು ಒಪ್ಪಿಕೊಂಡಳು. ಅವನಿಗಿಂತ ಒಳ್ಳೆ ಹುಡುಗ ಬೇರೆ ಯಾರೂ ನಿನಗೆ ಸಿಗುವುದಿಲ್ಲ ಎಂದು ಅವಳ ತಾಯಿ ಹೇಳಿದಳು. ಸರಿ, ಎಲ್ಲರ ದೇವರ ಇಚ್ಛೆ ಅಂತ ಅಂದ್ಕೊಂಡು ಮದುವೆಗೆ ಒಪ್ಪಿದಳು. ಮದುವೆಯ ನಂತರದ ಮೊದಲ ತಿಂಗಳು ಅವರ ಮನೆಯಲ್ಲಿ ಮೌನದ ವಾತಾವರಣ ಹಬ್ಬಿಕೊಂಡಿತ್ತು. ಏಕೆಂದರೆ ಇಬ್ಬರು ಒಬ್ಬರಿಗೊಬ್ಬರು ಇನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿರಲಿಲ್ಲ ಮತ್ತು ಆದಿತ್ಯ ಅವನ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದನು. ಅನುಶ್ರೀ ಅಂತೂ ದಿನವಿಡೀ ಕೆಲಸ ಮುಗಿಸಿ ಒಬ್ಬಳೇ ಕುಳಿತುಕೊಳ್ಳುತ್ತಿದ್ದಳು. ಅವಳು ಹೊಸ ಜೀವನದಲ್ಲಿ ಸಂಭಾಷಣೆ, ನಗು ಹಂಚಿಕೊಳ್ಳುವ ಕ್ಷಣಗಳು ಬಯಸುತ್ತಿದ್ದಳು. ಆದರೆ ಆದಿತ್ಯ ಯಾವಾಗಲೂ ಕಂಪ್ಯೂಟರ್ ಮುಂದೆ ಇರುತ್ತಿದ್ದ. ಅನುಶ್ರೀ ಒಂದು ದಿನ ಅವನಿಗಾಗಿ ಕಾಫಿ ಮಾಡಿಕೊಂಡು ತಂದು, ಆದಿತ್ಯ ಕಾಫಿ ತಗೊಳ್ಳಿ ಅಂತ ಹೇಳಿದಳು. ಆದಿತ್ಯ ಅವಳ ಕಡೆ ತಲೆ ಎತ್ತಿ ನೋಡದೆ ಹೇಳಿದನು, ಸರಿ, ಟೇಬಲ್ ಮೇಲೆ ಇಡು ಅಂತ. ಈ ಮಾತು ಅವಳ ಹೃದಯಕ್ಕೆ ಚುಚ್ಚುವಂತಿತ್ತು. ಇವನು ನನಗೆ ಒಬ್ಬ ಗಂಡ ಅಲ್ಲ, ರೂಮೇಟ್ ಅನ್ನೋ ಭಾವನೆ ಬರ್ತಾ ಇದೆ ಅಂತ ಅನುಶ್ರೀಯ ಮನಸ್ಸಲ್ಲೇ ಅಂದುಕೊಳ್ಳುತ್ತಿದ್ದಳು. ಆದಿತ್ಯನಿಗೂ ಕೂಡ ಅವನದೇ ಆದ ದೃಷ್ಟಿಕೋನ ಇತ್ತು. ಅವನು ಅಂದುಕೊಳ್ಳುತ್ತಿದ್ದ, ಇವಳಿಗೆ ನನ್ನ ಕೆಲಸದ ಒತ್ತಡ ಅರ್ಥ ಆಗಲ್ಲ, ಅವಳು ಕೇವಲ ಅವಳ ಕಲ್ಪನೆಯಲ್ಲಿ ಬದುಕುತ್ತಾಳೆ, ಹೀಗಿರಬೇಕು ಹಾಗಿರಬೇಕು ಅಂತ. ಆದರೆ ನಿಜ ಜೀವನವೇ ಬೇರೆ ಇರುತ್ತೆ ಅಂತ ಅವಳಿಗೆ ಅರ್ಥ ಆಗಬೇಕು ಅಂತ ಅಂದುಕೊಳ್ಳುತ್ತಿದ್ದನು. ಹೀಗಾಗಿ ಇಬ್ಬರ ನಡುವೆ ಮೌನದ ಗೋಡೆಗಳು ಕಟ್ಟಿದವು. ಒಂದು ಸಂಜೆ ಮಳೆ ಸುರಿಯುತ್ತಿತ್ತು. ಆವಾಗ ಲೈಟ್ ಹೋಗಿತ್ತು. ಮನೆಗೆ ಹಚ್ಚಿದ ದೀಪದ ಬೆಳಕಿನಲ್ಲಿ ಅನುಶ್ರೀ ಪುಸ್ತಕ ಓದುತ್ತಿದ್ದಳು. ಆಕಸ್ಮಿಕವಾಗಿ ಕಿಟಕಿಯಿಂದ ಒಳಗೆ ಬರುವ ಮಳೆಯ ಹನಿ ಅವಳ ಮುಖದ ಮೇಲೆ ಬಿತ್ತು. ಅವಳು ನಗುತ್ತಾ ಕಿಟಕಿಯತ್ತ ಓಡಿದಳು. ಆ ದೃಶ್ಯವನ್ನು ಆದಿತ್ಯ ಕಣ್ಣಂಚಿನಿಂದ ಅವಳಿಗೆ ನೋಡುತ್ತಿದ್ದ. ಅವಳ ಮುಖದಲ್ಲಿ ಮಳೆ ಹನಿಗಳ ಜೊತೆ ಬೆರೆಸಿದ ಮಗುತನದ ನಗು ಅವನ ಮನದೊಳಗೆ ಯಾವುದೋ ಚಲನೆ ಮೂಡಿಸಿತ್ತು. ಇಷ್ಟು ದಿನ ನಾನು ಇವಳನ್ನು ನೋಡಿ ಮಾತಾಡಲೇ ಇಲ್ವಲ್ಲ, ಇವಳ ನಗು ನೋಡ್ತಾ ಇದ್ರೆ ಜೀವನದಲ್ಲಿನ ಒತ್ತಡಗಳು ಮಾಯವಾಗಬಹುದು ಎಂದು ಆತ ಯೋಚಿಸುತ್ತಿದ್ದ. ಆದಿತ್ಯ ನಿಧಾನವಾಗಿ ಅವಳ ಹತ್ತಿರ ಬಂದು ಹೇಳಿದ್ದ, ನಿನಗೆ ಮಳೆ ಇಷ್ಟವೋ?
ಅನುಶ್ರೀ ಅಚ್ಚರಿಯಿಂದ ಕಣ್ಣು ಎತ್ತಿ, ಹೌದು, ಮಳೆಯಲ್ಲಿ ನಿಂತರೆ ಹಳೆಯ ದುಃಖಗಳು ತೊಳೆದು ಹೋಗುತ್ತವೆ ಅನಿಸುತ್ತದೆ, ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತದೆ ಅಂತ ಹೇಳುತ್ತಾಳೆ. ಆದಿತ್ಯ ನಗುತ್ತಾ ಹೇಳುತ್ತಾನೆ, ಹೌದಾ, ಹಾಗಾದರೆ ನಾಳೆ ಕೆಲಸ ಬಿಟ್ಟು ನಾವು ಮಳೆಯಲ್ಲಿ ವಾಕ್ ಹೋಗೋಣವಾ ಅಂತ ಕೇಳುತ್ತಾನೆ. ಅವಳಿಗೆ ಅವನ ಆ ಮಾತು ನಿಜವಾಗಿಯೂ ಮೊದಲ ಪ್ರೀತಿ ಹೂವಿನಂತೆ ತೋಚಿತ್ತು. ಆ ದಿನದ ನಂತರ ಅವರ ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಆರಂಭವಾಯಿತು. ಆದಿತ್ಯ ಕೆಲಸದ ಮಧ್ಯೆ ಹೆಂಡತಿಗೆ ಸಮಯ ಕೊಡಲು ಶುರು ಮಾಡಿದ್ದ. ಬೆಳಿಗ್ಗೆ ಅವನು ಹೆಂಡತಿಗೆ ಹೇಳುತ್ತಿದ್ದ, ಅನುಶ್ರೀ, ನೀನು ದಿನಾಲೂ ನನ್ನ ಸಲುವಾಗಿ ಕಾಫಿ ಮಾಡ್ತೀಯ, ಮತ್ತೆ ಇವತ್ತು ಏನಾಯಿತು, ಹೊಸ ಚಂದ್ರ ಹುಟ್ಟಿದಾನ? ಅವಳು ನಗುತ್ತಾ ಹೇಳುತ್ತಾಳೆ, ತಡೆಯಿರಿ, ಇವಾಗ ಮಾಡಿಕೊಂಡು ಬರ್ತೀನಿ ಅಂತ ಹೇಳುತ್ತಾಳೆ. ಮದುವೆಗೆ ಮೂರು ತಿಂಗಳೊಳಗೆ ಅವರ ಮನೆಯಲ್ಲಿ ಈಗ ಹಾಸ್ಯ, ಸಂಭಾಷಣೆ, ನಗು ಮತ್ತೆ ಮೊಳಗಿತ್ತು. ಅವರು ಜೊತೆಯಾಗಿ ಊಟ ಮಾಡುತ್ತಿದ್ದರು, ಸಿನಿಮಾಗೆ ಹೋಗುತ್ತಿದ್ದರು. ಒಂದು ಸಂಜೆ ಪಾರ್ಕಿಗೆ ಹೋಗಿ ಮೌನವಾಗಿ ಸೂರ್ಯಾಸ್ತ ನೋಡುತ್ತಿದ್ದರು. ಅವಳು ಅವನ ಹತ್ತಿರ ಶಾಂತಿಯನ್ನು ಕಂಡಳು, ಅವನು ಅವಳ ಹತ್ತಿರ ಅರ್ಥವಾಗುವ ಪ್ರೀತಿಯನ್ನು ಕಂಡನು. ಹೀಗೆ ಇಬ್ಬರು ಅರ್ಥ ಮಾಡಿಕೊಂಡು ಹತ್ರವಾಗುತ್ತಿದ್ದರು. ಒಂದು ಸಂಜೆ ಅನುಶ್ರೀಗೆ ಅವಳ ಗೆಳತಿ ಕರೆ ಮಾಡಿ ಹೇಳಿದಳು, ನೀನು ಹಾಡಿದ ಆ ಹಾಡು ನಾವು ಕಾಲೇಜ್ ದಿನಗಳಲ್ಲಿ ಎಷ್ಟು ಪ್ರೀತಿಯಿಂದ ಕೇಳುತ್ತಿದ್ದೇವೆ ಗೊತ್ತಾ, ನೀನು ಹಾಗೆ ಹಾಡ್ತಾ ಇರು ಅಂತ ಅವಳ ಫ್ರೆಂಡ್ ಹೇಳುತ್ತಾಳೆ. ಆದರೆ ಇವಾಗ ಹೇಗೆ ಹಾಡೋಕ್ಕಾಗುತ್ತೆ ಮನೆಯಲ್ಲಿ ಕೂತು ಅಂತ ಅನುಶ್ರೀ ಹೇಳುತ್ತಾಳೆ. ನೀನು ಮತ್ತೆ ಹಾಡಬಹುದು, ಹೇಗೆಂದರೆ ನೀನು ಒಂದು ನಿನ್ನ ಯೂಟ್ಯೂಬ್ ಚಾನೆಲ್ ತೆಗೆದು ನಿನ್ನ ಹಾಡುಗಳು ಅದರಲ್ಲಿ ಅಪ್ಲೋಡ್ ಮಾಡು ಅಂತ ಹೇಳುತ್ತಾಳೆ. ಹೌದು, ನೀನು ಹೇಳುವುದು ಸರಿ ಇದೆ, ನಾನು ಹಾಗೆ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಅನುಶ್ರೀ ಉತ್ಸಾಹದಿಂದ ಆದಿತ್ಯನ ಬಳಿ ಹೇಳಿದಳು, ನಾನು ಒಂದು ಸಣ್ಣ ಹಾಡಿನ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಅನ್ ಅಂದುಕೊಳ್ಳುತ್ತಿದ್ದೇನೆ ಅಂತ ಹೇಳುತ್ತಾಳೆ. ಇದನ್ನು ಕೇಳಿ ಆದಿತ್ಯ ಅಚ್ಚರಿಪಟ್ಟ. ನೀನು ಈಗ ಹಾಡುಗಳತ್ತ ಹೋದರೆ ನಿನಗೆ ಸಮಯ ಎಲ್ಲಿಂದ ಸಿಗುತ್ತೆ? ನಮ್ಮ ಮನೆಯ ಕೆಲಸ ಮತ್ತು ನಿನ್ನ ಕೆಲಸ ಎರಡು ಹೇಗೆ ಮ್ಯಾನೇಜ್ ಮಾಡ್ತೀಯಾ? ಬೇಡ ಬಿಡು, ಹಾಡು ಹೇಳಿ ಏನು ಮಾಡ್ತೀಯಾ ಅಂತ ಆದಿತ್ಯ ಹೇಳುತ್ತಾನೆ. ಅವನ ಮಾತು ಅವಳಿಗೆ ತುಂಬ ನಿರಾಶೆ ಮಾಡುತ್ತದೆ. ನೀನು ಯಾವಾಗಲೂ ಕೆಲಸದ ದೃಷ್ಟಿಯಿಂದ ಮಾತ್ರ ಯೋಚಿಸ್ತೀಯ, ನನ್ನ ಮನದ ಬಗ್ಗೆ ನಿನಗೆ ಏನು ಚಿಂತೆ ಇಲ್ಲ. ನನ್ನದು ಒಂದು ಮನಸ್ಸಿದೆ, ನನ್ನದು ಕನಸುಗಳಿವೆ, ನನ್ನ ಜೀವನ ನಾನು ಹೇಗೆ ಬದುಕಬೇಕಂತ ಅಂತ ಹೇಳುತ್ತಾಳೆ. ಈ ವಿಷಯಕ್ಕೆ ಇಬ್ಬರ ಮಧ್ಯೆ ಸ್ವಲ್ಪ ಗಲಾಟೆ ಆಗುತ್ತೆ. ಅಂದು ಇಬ್ಬರು ಮಾತಾಡದೆ ಮಲಗಿದರು. ಒಬ್ಬರಿಗೂ ನಿದ್ರೆ ಬರಲಿಲ್ಲ. ಮೌನ ಮತ್ತೆ ಹಳೆಯದಂತೆ ಮನೆ ಮಾಡಿದಂತಾಯಿತು. ನೆಕ್ಸ್ಟ್ ಡೇ ನಲ್ಲಿ ಆದಿತ್ಯ ಕೆಲಸ ಮಾಡುತ್ತಿದ್ದರೂ ಅವನ ಮನಸ್ಸು ಅಲ್ಲಿ ಇರಲಿಲ್ಲ. ಅನುಶ್ರೀ ಹೇಳಿದ ಮಾತುಗಳು ನೆನೆದು ನೆನೆದು ಅವನ ತಲೆ ತಿರುಗುತ್ತಿತ್ತು. ನಾನು ನಿಜವಾಗಿಯೂ ಸ್ವಾರ್ಥಿಯಾಗಿದ್ದೀನಾ? ಅವಳ ಕನಸುಗಳನ್ನು ಕೇಳಿಕೊಳ್ಳುವ ಮನಸ್ಸೇ ನನಗಿಲ್ಲವೇ ಅಂತ ಅವನವನೇ ಅಂದುಕೊಳ್ಳುತ್ತಿದ್ದನು. ಸಂಜೆ ಮನೆಗೆ ಬಂದು ಅವನು ಅನುಶ್ರೀಯನ್ನು ರೂಮಲ್ಲಿ ನೋಡಿದನು. ಅವಳು ಅಲ್ಲಿ ಇರಲಿಲ್ಲ. ಅವಳು ಅಡುಗೆ ಮನೆಯಲ್ಲಿ ಇದ್ದಿದ್ದನ್ನು ನೋಡಿ ಅಲ್ಲಿ ಹೋಗಿ ಹೆಂಡತಿಗೆ ಹೇಳುತ್ತಾನೆ, ಅನುಶ್ರೀ, ನಿನ್ನ ಯೂಟ್ಯೂಬ್ ಚಾನೆಲ್ಗಾಗಿ ಬೇಕಾದ ಕ್ಯಾಮ್ರಾ ಮತ್ತು ಮೈಕ್ ನಾನು ತೆಗೆದುಕೊಂಡು ಬಂದಿದ್ದೇನೆ, ತಗೋ ಅಂತ ಹೇಳುತ್ತಾನೆ. ಅದನ್ನು ನೋಡಿ ಅವಳು ಶಾಕ್ ಆಗುತ್ತಾಳೆ ಮತ್ತು ಗಂಡನ ಮುಖ ನೋಡಿ ಅವಳಿಗೆ ಕಣ್ತುಂಬಿ ಬರುತ್ತೆ. ಇಮೋಷ್ನಲ್ ಆಗಿ ಅವನಿಗೆ ಅಪ್ಪಿಕೊಳ್ಳುತ್ತಾಳೆ ಮತ್ತು ಹೇಳುತ್ತಾಳೆ, ನೀವು ಇದಕ್ಕೆ ಅಗ್ರಿ ಆದ್ರ ನನಗೆ ಬೆಂಬಲ ಕೊಡ್ತೀರಾ ಅಂತ ಕೇಳುತ್ತಾಳೆ. ನಿನ್ನ ಸಂತೋಷವೇ ನನ್ನ ಸಂತೋಷ, ನನ್ನ ಪ್ರೀತಿ ಅಂತ ಹೇಳುತ್ತಾನೆ ಆದಿತ್ಯ. ಆದಿತ್ಯನ ಈ ನಿರ್ಧಾರ ಅವರ ಸಂಬಂಧ ಗಟ್ಟಿ ಮಾಡಿತ್ತು. ಅನುಶ್ರೀ ಚಾನೆಲ್ ಆರಂಭಿಸಿದಳು. ಸ್ವರ ಅನು ಸಾಂಗ್ ಆಫ್ ಸೋಲ್ ಅಂತ ಚಾನೆಲ್ ಹೆಸರು. ಆದಿತ್ಯ ಸಹಾಯ ಮಾಡುತ್ತಿದ್ದ, ವಿಡಿಯೋ ಎಡಿಟ್ ಮಾಡುತ್ತಿದ್ದ, ಟೈಟಲ್ ಹಾಕುತ್ತಿದ್ದ. ಒಂದು ರಾತ್ರಿ ಅವಳು ಅವನಿಗೆ ಹೇಳಿದಳು, ನೀನು ಎಡಿಟ್ ಮಾಡುತ್ತಿರಲಿಲ್ಲ ಅಂದರೆ ಈ ಈ ವಿಡಿಯೋ ಅರ್ಧವಾಗಿರುತ್ತಿತ್ತು ಅಂತ ಹೇಳುತ್ತಾಳೆ. ಆದಿತ್ಯ ನಗುತ್ತಾ ಹೇಳಿದ್ದ, ಹೀಗಾದರೆ ನಿನ್ನ ಪ್ರೀತಿಯ ಹಾಡಿಗೆ ನಾನು ಸಹ ಸಂಗೀತಗಾರ ಅಂತ ಹೇಳುತ್ತಾನೆ. ಹೀಗೆ ಅವರು ಇಬ್ಬರು ಒಬ್ಬರೊಳಗೆ ಮತ್ತೊಬ್ಬರನ್ನು ನೋಡುತ್ತಿದ್ದರು. ಪ್ರೀತಿಯ ಅರ್ಥ ಅವರಿಗೆ ಹೊಸದಾಗಿ ಅರಿವಾಯಿತು. ಪ್ರೀತಿ ಎಂದರೆ ಮಾತುಗಳಲ್ಲ, ಒಬ್ಬರ ಕನಸುಗಳಿಗೂ ಜೀವ ಕೊಡುವ ಮನಸ್ಸು ಇರಬೇಕು. ಐದು ವರ್ಷಗಳ ನಂತರ ಇಂದು ಮನೆಯ ತುಂಬ ಶಾಂತಿ, ನಗು ಮತ್ತು ಮಕ್ಕಳ ಕಿಲಿಕಿಲಿಯಿಂದ ತುಂಬಿತ್ತು. ಅನುಶ್ರೀ ಇಂದು ಪ್ರಸಿದ್ಧ ಯೂಟ್ಯೂಬರ್ ಆಗಿದ್ದಳು. ಆದಿತ್ಯ ಅವನ ಕೆಲಸದಲ್ಲಿಯೂ ಎತ್ತರ ಸ್ಥಾನಕ್ಕೆ ಏರಿದ್ದ. ಒಮ್ಮೆ ಅವಳಿಗೆ ಸಂದರ್ಶನದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾಳೆ, ನಿಮ್ಮ ಜೀವನದಲ್ಲಿ ಪ್ರೀತಿ ಯಾವಾಗ ಆರಂಭವಾಯಿತು ಅಂತ. ಅವಳು ನಗುತ್ತಾ ಹೇಳಿದಳು, ನಮ್ಮ ಮದುವೆಯ ದಿನವಲ್ಲ, ಆದಿತ್ಯ ನನ್ನ ಕನಸುಗಳಿಗೆ ಕೈಕೊಟ್ಟ ದಿನದಿಂದ ನಮ್ಮ ಪ್ರೀತಿ ಅರಳಿತ್ತು ಅಂತ ಹೇಳುತ್ತಾಳೆ. ಪ್ರೀತಿ ಯಾವಾಗಲೂ ಮದುವೆಯ ಮೊದಲ ಹಂತದಲ್ಲೇ ಹುಟ್ಟುವುದಿಲ್ಲ. ಕೆಲವೊಮ್ಮೆ ಅದು ನಿಧಾನವಾಗಿ ಅರಳುವ ಹೂ, ಸಹನೆ, ಅರ್ಥ ಮಾಡಿಕೊಳ್ಳುವಿಕೆ ಹಾಗೂ ನಂಬಿಕೆಯ ಬಿಸಿಲಿನಲ್ಲಿ ಬೆಳೆಯುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.